ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಕೆಪಿಸಿಸಿ ಅಧ್ಯಕ್ಷ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ತಮ್ಮ ಸಹೋದರ ಡಿ ಕೆ ಸುರೇಶ್ ಅವರನ್ನ ಕೆಎಂಎಫ್ ಅಧ್ಯಕ್ಷರನ್ನಾಗಿ ಮಾಡಲಿಕ್ಕೆ ಹೊರಟಿದ್ದಾರೆ. ಬಹುತೇಕ ಮಾಡ್ತಾರೆ, ಅದರಲ್ಲಿ ಅನುಮಾನಗಳು ಇಲ್ಲ. ಆದರೆ ಯಾವ ಕಾರಣಕ್ಕೋಸ್ಕರ ತಮ್ಮ ಸಹೋದರ ಡಿ ಕೆ ಸುರೇಶ್ ಅವರನ್ನ ಕೆಎಂಎಫ್ ಅಧ್ಯಕ್ಷರನ್ನಾಗಿ ಮಾಡ್ತಾರೆ? ಅದರ ಹಿಂದಿರುವಂತಹ ರಾಜಕೀಯ ಲೆಕ್ಕಾಚಾರಗಳು ಏನು? ಕೇವಲ ಡಿ ಕೆ ಸುರೇಶ್ ಅವ್ರಿಗೆ ಯಾವುದಾದ್ರೂ ರಾಜಕೀಯ ಅಧಿಕಾರ ಕೊಡಿಸ್ಬೇಕು ಅನ್ನುವಂಥದ್ದು ಮಾತ್ರ ಇದೆಯಾ, ಅಥವಾ ಅದಕ್ಕೂ ಮೀರಿದ ಲೆಕ್ಕಾಚಾರಗಳು, ರಾಜಕೀಯ ತಂತ್ರಗಾರಿಕೆ ಇದೆಯಾ ಅನ್ನುವಂತಹ ಕುತೂಹಲ ಈಗ ರಾಜ್ಯ ರಾಜಕಾರಣದಲ್ಲಿದೆ. ಅದು ಯಾಕೆ? ಜೊತೆಗೆ ಹೀಗೆ ಕೆ ಎಂ ಎಫ್ ಅಧ್ಯಕ್ಷ ಸ್ಥಾನವನ್ನ ತಮ್ಮ ಸಹೋದರನಿಗೆ ಕೊಡಿಸಿದ್ರೆ ಉಳಿದ ಕಾರ್ಯಕರ್ತರ ಕತೆ ಏನಾಗಬೇಕು? ಅದ್ರ ಬಗ್ಗೆ ಕೂಡ ನಾನು ಇವತ್ತು ಹೇಳ್ತೀನಿ. ವಿಡಿಯೋವನ್ನು ಮುಂದುವರಿಸ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಮೊದಲನೇದಾಗಿ ಡಿ ಕೆ ಶಿವಕುಮಾರ್ ಅವರ ಲೆಕ್ಕಾಚಾರಗಳನ್ನ ಹೇಳ್ತೀನಿ. ಆ ನಂತರದಲ್ಲಿ ಕಾರ್ಯಕರ್ತರ ಕತೆ ಏನು, ಅವರ ಪಾಡೇನು ಅನ್ನುವಂಥದ್ದನ್ನ ನಿಮಗೆ ತಿಳಿಸ್ತೀನಿ. ಮೊದಲನೇದಾಗಿ, ಕೇವಲ ಮುಖ್ಯಮಂತ್ರಿ ಆಗಬೇಕು ಅಥವಾ ಇನ್ನೊಂದು ಅಧಿಕಾರ ಬೇಕು ಅನ್ನುವಂತಹ ಲೆಕ್ಕಾಚಾರಗಳು ಮಾತ್ರ ಇದರಲ್ಲಿ ಅಡಗಿಲ್ಲ. ಹೌದು, ಈಗ ಡಿ ಕೆ ಸುರೇಶ್ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಸೋತಿದ್ದಾರೆ. ಅವ್ರಿಗೆ ಯಾವುದೇ ಅಧಿಕಾರ ಇಲ್ಲ, ಅವ್ರಿಗೆ ಯಾವುದೇ ಅಧಿಕಾರ ಇಲ್ಲ. ಅವರು ಪ್ರೋಟೋಕಾಲ್ ಅಲ್ಲಿ ಬರಬೇಕು ಅನ್ನೋ ಕಾರಣಕ್ಕೋಸ್ಕರನೇ ಆಕ್ಚುಲಿ ಕನಕಪುರದಲ್ಲಿ ಬಗರುಕುಂ ಸಮಿತಿಗೆ ಅವರನ್ನ ಸದಸ್ಯರನ್ನಾಗಿ ಮಾಡಿದ್ದಾರೆ. ಯಾಕೆಂದ್ರೆ ಆ ಮುಖಾಂತರ ಅವರು ಅಲ್ಲಿ ಅಧಿಕಾರಿಗಳ ಸಭೆ ನಡೆಸ್ಬೋದು ಅಥವಾ ಬೇರೆ ಎಲ್ಲ ಪ್ರೋಟೋಕಾಲ್ ಏನೇನಿರುತ್ತೆ ಅದರೆಲ್ಲ ಪಾಲ್ಗೊಳ್ಬೋದು ಅನ್ನೋ ಕಾರಣಕ್ಕೋಸ್ಕರ ಅದನ್ನ ಮಾಡಿದ್ದಾರೆ ಡಿ ಕೆ ಶಿವಕುಮಾರ್. ಆದ್ರೆ ಅದಷ್ಟು ಸಾಲಲ್ಲ ಅವ್ರ ಪ್ರಕಾರ. ಯಾಕೆಂದ್ರೆ ಒಂದ್ ಕಾಲದಲ್ಲಿ ಡಿ ಕೆ ಸುರೇಶ್ ಅವರನ್ನ ಕೆ ಪಿ ಸಿ ಸಿ ಅಧ್ಯಕ್ಷರನ್ನಾಗಿ ಮಾಡ್ಲಿಕ್ಕೆ ಹೊರಟಿದ್ದಾರೆ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ವು. ಸೊ ಅಷ್ಟು ಮಹತ್ವಾಕಾಂಕ್ಷಿ ಡಿ ಕೆ ಶಿವಕುಮಾರ್, ಬಹಳ ಆಸೆ ಆಯ್ತಾ. ಇನ್ನೂ ಒಂದ್ ಹಂತಕ್ಕೆ ಹೇಳೋದಾದ್ರೆ ದುರಾಸೆ. ಸೊ ಅವರು ಬರೇ ಬಗರುಕುಂ ಸಮಿತಿಗೆ ಸೀಮಿತಗೊಳ್ತಾರ ಡಿ ಕೆ ಸುರೇಶು, ಅಥವಾ ಅದನ್ನ ಡಿ ಕೆ ಶಿವಕುಮಾರ್ ಒಪ್ತಾರ? ಒಪ್ಪಲ್ಲ. ಅದಕ್ಕೋಸ್ಕರನೇ ಈಗ ಕೆ ಎಂ ಎಫ್ ಅಧ್ಯಕ್ಷ ಸ್ಥಾನವನ್ನ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಅಂದ್ರೆ ಒಂದು ರಾಜಕೀಯ ಅಧಿಕಾರ ಬೇಕು ಅನ್ನುವ ಕಾರಣಕ್ಕೋಸ್ಕರ. ಆದ್ರೆ ಇಷ್ಟು ಮಾತ್ರ ಅಲ್ಲ, ಇನ್ನೂ ಬಹಳ ಬಹಳ ಲೆಕ್ಕಾಚಾರಗಳಿವೆ ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಿದ್ದಾವೆ. ಅದೇನಪ್ಪಾ ಅಂತಂದ್ರೆ, ಸ್ವಲ್ಪ ನಾವು ಈ ದೇವೇಗೌಡರ ಫ್ಯಾಮಿಲಿ ಮತ್ತೆ ಅವರು ಮತ್ತೆ ಕೆ ಎಂ ಎಫ್ ನಡುವೆ ನಡೆದಂತ ರಾಜಕಾರಣ ಇವುಗಳನ್ನೆಲ್ಲವನ್ನ ನೋಡ್ಬೇಕು. ಅದೇನಪ್ಪಾ ಅಂತಂದ್ರೆ, ಎಚ್ ಡಿ ರೇವಣ್ಣ ಅವರು, ದೇವೇಗೌಡರ ಪುತ್ರ ಮಾಜಿ ಸಚಿವ ಎಚ್ ಡಿ ರೇವಣ್ಣ ಅವರು ಕೆ ಎಂ ಎಫ್ ಅಧ್ಯಕ್ಷರಾಗಿ ಅವರು ಅವ್ರದೇ ಆದ ಒಂದು ರೀತಿಯಲ್ಲಿ ನೆಟ್ವರ್ಕ್ ಅನ್ನ ಬೆಳೆಸ್ಕೊಂಡಿದ್ರು. ಪಕ್ಷಕ್ಕೆ ಒಂದು ರೀತಿಯಲ್ಲಿ ಅದು ಸಹಕಾರಿ ಆಗ್ತಾ ಇತ್ತು ಜೆ ಡಿ ಎಸ್ಗೆ. ಅದೇ ತಂತ್ರಗಾರಿಕೆಯನ್ನ ಡಿ ಕೆ ಶಿವಕುಮಾರ್ ಈಗ ಮಾಡ್ಲಿಕ್ಕೆ ಹೊರಟಿದ್ದಾರೆ ಅಂತೇಳಿ ಗೊತ್ತಾಗ್ತಿದೆ. ಅಂದ್ರೆ ಇದರಲ್ಲಿ ನಾನು ಆಗ್ಲೇ ಹೇಳಿದ್ನಲ್ಲ, ಬೇರೆ ಬೇರೆ ಲೆಕ್ಕಾಚಾರಗಳಿದ್ದಾವೆ, ಬಹಳ ದೊಡ್ಡ ದೊಡ್ಡ ಲೆಕ್ಕಾಚಾರಗಳಿವೆ ಅಂತ. ಏನಪ್ಪಾ ಅಂದ್ರೆ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ಬೇಕು ಅನ್ನೋದು ಒಂದು, ಅದ್ರ ಜೊತೆಗೆ ಒಕ್ಕಲಿಗ ನಾಯಕ ಆಗ್ಬೇಕು. ಒಕ್ಕಲಿಗ ನಾಯಕ ಹೇಗಾಗ್ಬೇಕು? ಅದು ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡ ಅವರ ರೀತಿ ಆಗ್ಬೇಕು ಅಥವಾ ಅವರ ಕುಟುಂಬದವರ ರೀತಿ ಆಗ್ಬೇಕು. ಸೊ ಆ ಕಾರಣಕ್ಕೋಸ್ಕರ ದೇವೇಗೌಡ ಕುಟುಂಬದವರು ಏನೇನ್ ಮಾಡಿದ್ದಾರೆ, ಎಲ್ಲೆಲ್ಲಿ ತಮ್ಮ ಅಧಿಕಾರವನ್ನ ಪ್ರಭಾವವನ್ನ ಸೃಷ್ಟಿಸ್ಕೊಂಡಿದ್ದಾರೆ, ಅಲ್ಲೆಲ್ಲ ತಾನೂ ಕೂಡ ತನ್ನ ಪ್ರಭಾವಳಿಯನ್ನು ಸೃಷ್ಟಿಸಬೇಕು ಅನ್ನುವಂತಹ ಲೆಕ್ಕಾಚಾರವಂತೆ ಇದು ಡಿ ಕೆ ಶಿವಕುಮಾರ್ ಅವರ ಆಪ್ತರೇ ಹೇಳುವಂತಹ ಮಾತುಗಳು. ಅದೇ ಕಾರಣಕ್ಕೋಸ್ಕರ ಕೆ ಎಂ ಎಫ್ ಅಧ್ಯಕ್ಷ ಸ್ಥಾನವನ್ನು ಹಿಡಿದು ಆ ಕೋಆಪರೇಟಿವ್ ಮೂಮೆಂಟ್ ಅಲ್ಲಿ ಪಾಲ್ಗೊಳ್ಳುವಂತಹ ಆ ನೆಟ್ವರ್ಕ್ ಅನ್ನ ತಮ್ಮ ಪರವಾಗಿ ಬಳಸ್ಕೊಳ್ಳುವಂತಹ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಈಗ ಏನೇನಾಯ್ತು ಅಂತ ನಾನು ಮತ್ತೆ ಹೇಳಕ್ ಹೋಗಲ್ಲ. ಅವರು ಕನಕಪುರದ ನಿರ್ದೇಶಕರಾದ್ರು, ಈಗ ಬೊಮ್ಮೂಲ್ ಅಧ್ಯಕ್ಷರಾಗಿದ್ದಾರೆ, ಇನ್ನೊಂದು ಅಂತ ಮಾತ್ರ ಇದೆ. ಅವರು ಕೆ ಎಂ ಎಫ್ ಅಧ್ಯಕ್ಷ ಆಗ್ಲಿಕ್ಕೆ ಡಿ ಕೆ ಸುರೇಶ್ ಬಹುತೇಕ ಆಗ್ತಾರೆ, ಅದರಲ್ಲಿ ಅನುಮಾನ ಇಲ್ಲ. ಆದ್ರೆ ಆ ಮೂಲಕ ದೇವೇಗೌಡರು ಏನು ಕೆ ಎಂ ಎಫ್ ನಲ್ಲಿ ಕೆ ಎಂ ಎಫ್ ಅನ್ನ ತಮ್ಮ ಹಿಡಿತಕ್ಕೆ ತಗೊಂಡು, ಅಥವಾ ಎಚ್ ಡಿ ರೇವಣ್ಣ ಅವರು ಕೆ ಎಂ ಎಫ್ ಅನ್ನ ತಮ್ಮ ಹಿಡಿತಕ್ಕೆ ತಗೊಂಡು ಏನೆಲ್ಲ ಮಾಡಿದ್ರು ಅದನ್ನ ನಾವು ಮಾಡಬೇಕು ಅನ್ನುವಂಥ ಲೆಕ್ಕಾಚಾರಗಳು. ಮತ್ತೆ ಇದೇ ರಾಜ ಲೆಕ್ಕಾಚಾರದ ಭಾಗವಾಗಿ, ಅಂದ್ರೆ ದೇವೇಗೌಡರ ರೀತಿ ನಾನು ಮಾಡಬೇಕು ಅನ್ನೋದರ ಭಾಗವಾಗಿ ಹಾಸನವನ್ನು ಹಾಸನದ ಮೇಲೆ ಹಿಡಿತ ಸಾಧಿಸುವಂತ ಪ್ರಯತ್ನವನ್ನು ಕೂಡ ಮಾಡಿದ್ರು, ಪರ್ಟಿಕ್ಯುಲರ್ಲಿ ಡಿ ಕೆ ಸುರೇಶ್ ಅವ್ರ ಮುಖಾಂತರ, ಡಿ ಕೆ ಶಿವಕುಮಾರ್ ಅವರು. ಮತ್ತೆ ರಾಮನಗರದಲ್ಲಂತೂ ಈಗ ಅವ್ರದೇ ಪ್ರಭಾವ ಇದೆ, ಅಧಿಕಾರ ಇದೆ, ಏನು ಅವ್ರ ಮಂತ್ರಿಗಳಾಗಿದ್ದಾರೆ, ಉಪಮುಖ್ಯಮಂತ್ರಿಗಳಾಗಿದ್ದಾರೆ, ಇದೆಲ್ಲ ಇರೋ ಕಾರಣಕ್ಕೋಸ್ಕರ ರಾಮನಗರದಲ್ಲಿ ಇದೆ. ಬೆಂಗಳೂರಿನಲ್ಲಿ ಪ್ರಭಾವ ಸಾಧಿಸಬೇಕು ಅನ್ನೋ ರೀತಿಯಲ್ಲಿ ಅದಕ್ಕೆ ಬೇರೆ ಬೇರೆ ರೀತಿಯ ಕೆಲಸವನ್ನು ಕೂಡ ಮಾಡ್ತಿದ್ದಾರೆ. ಸೊ ದೇವೇಗೌಡರ ರೀತಿ ರಾಜಕಾರಣ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ at any cost K M F ಅನ್ನ ಅಧ್ಯಕ್ಷತೆಯನ್ನ ತಾನು ಪಡಿಲೇಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಇದಕ್ಕೆ ಕಾಂಗ್ರೆಸ್ ಪಾರ್ಟಿನಲ್ಲಿ ಸ್ವಲ್ಪ ವಿರೋಧ ಇದೆ. ಏಕೆಂದ್ರೆ ಫಾರ್ ಎಕ್ಸಾಂಪಲ್ ಮಾಲೂರಿನ ಶಾಸಕರಾದಂಥ ನಂಜೇಗೌಡರು, ಅವರು ಎರಡು ಬಾರಿ ಶಾಸಕರು, ಹಿರಿಯರು, ಇದಕ್ಕೆ ಎಲ್ಲಿಗೆ ಆ ಕೋಆಪರೇಟಿವ್ ಮೂವ್ಮೆಂಟ್ಗೆ, ಡೈರಿ ಕೋಆಪರೇಟಿವ್ ಮೂವ್ಮೆಂಟ್ಗೆ ಹಿರಿಯರು. ಅವರು ತನಗೆ ಅವಕಾಶವನ್ನು ಮಾಡಿಕೊಡಿ ಅಂತ ಆಕ್ಚುಲಿ ಕಳೆದ ಬಾರಿನೇ ಕೇಳಿದರು. ಆದರೆ ಆಗ ಸಿದ್ದರಾಮಯ್ಯ ಅವರು ನಂಜೇಗೌಡರನ್ನ ಮನವೊಲಿಸಿದ್ರು, ಈಗ ಬೇಡಿ, ನಾನು ಮುಂದಿನ ಸಲ ಮಾಡ್ಕೊಡ್ತೀನಿ ನಿಮಗೆ ಅಂತೇಳಿ ಭೀಮಣ್ಣ ನಾಯಕ್ ಅವ್ರಿಗೆ ಅದನ್ನ ಮಾಡಿಕೊಟ್ಟಿದ್ರು, ಭೀಮಾ ನಾಯಕ್ ಅವ್ರಿಗೆ. ಸೊ ಈಗ ಅವ್ರು ಮತ್ತೆ ತಮಗೆ ಬೇಕು ಅಂತ ಹೇಳ್ತಿದ್ದಾರೆ. ಮುಖ್ಯವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರ ಮೇಲೆ ಒತ್ತಡ ಹೇರ್ತಿದ್ದಾರೆ, ಬೇರೆ ಬೇರೆಯವ್ರ ಕಡೆಯಿಂದನೂ ಕೂಡ ಒತ್ತಡ ಏರಿಸುವಂತ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಹೀಗೆ ಅದೇನು ಬಹಳ ಅವ್ರಿಗೆ ಕೇಕ್ ವಾಕ್ ಏನಾಗಿಲ್ಲ ಡಿ ಕೆ ಶಿವಕುಮಾರ್ ಅವ್ರಿಗಾಗ್ಲಿ, ಡಿ ಕೆ ಸುರೇಶ್ ಅವ್ರಿಗಾಗ್ಲಿ. ಎಲ್ಲಕ್ಕಿಂತ ಹೆಚ್ಚಾಗಿ ಅವ್ರಿಗೆ ಯಾಕೆ ಈಗ ಡಿ ಕೆ ಸುರೇಶ್ ಅವ್ರಿಗೆ ಮೊನ್ನೆ ಮೊನ್ನೆ ಅವರು ಕನಕಪುರದ ಹಾಲು ಒಕ್ಕೂಟಕ್ಕೆ ನಿರ್ದೇಶಕರಾದವರು, ಬಮೂಲ್ ಅಧ್ಯಕ್ಷರಾದವರು, ಈಗ ಇಮಿಡಿಯೇಟ್ಲಿ ಯಾಕೆ ಅವ್ರಿಗೆ ಅಧ್ಯಕ್ಷ ಸ್ಥಾನ ಅನ್ನುವಂಥ ಪ್ರಶ್ನೆ ಬಂದೇ ಬರುತ್ತಲ್ವಾ? ಬಹಿರಂಗವಾಗಿ ಪ್ರಶ್ನೆ ಮಾಡದೇ ಇರ್ಬೋದು, ಆಂತರಿಕವಾಗಿ ಈ ಪ್ರಶ್ನೆಗಳು ಇದ್ದೇ ಇರ್ತವೆ. ಮತ್ತೆ ಎಲ್ಲಿ ಕೇಳಬೇಕೋ ಅಲ್ಲಿ ಕಾರ್ಯಕರ್ತರು ಅಥವಾ ನಾಯಕರು, ಎರಡನೇ ಹಂತದ ನಾಯಕರು ಕೇಳೇ ಕೇಳ್ತಿರ್ತಾರೆ.
ಅದು ಪರೋಕ್ಷವಾದಂಥ ಒತ್ತಡ ನಿರ್ಮಾಣವನ್ನು ಹುಟ್ಟಾಕ್ತಾನೆ ಇರುತ್ತೆ. ಅಂಥ ಕೆಲಸ ಈಗ ಕಾಂಗ್ರೆಸ್ನಲ್ಲಿ ನಡೀತಿದೆ. ಅದ್ರ ನಡುವೆ ಕೂಡ ಡಿ ಕೆ ಶಿವಕುಮಾರ್ ಬಲವಾಗಿ ಪ್ರತಿಪಾದಿಸ್ತಿದ್ದಾರೆ ಡಿ ಕೆ ಸುರೇಶ್ ಅವ್ರಿಗೆ ಕೆ ಎಂ ಎಫ್ ಅಧ್ಯಕ್ಷ ಸ್ಥಾನವನ್ನು ಕೊಡಲೇಬೇಕು ಅಂತ. ಅಂದರೆ ಒಂದು ತಮ್ಮನಿಗೆ ಅಧಿಕಾರ ಕೊಡಿಸೋದು, ಎರಡನೇದು ದೇವೇಗೌಡರ ರೀತಿ ಪಾಲಿಟಿಕ್ಸ್ ಮಾಡೋದು, ಮೂರನೇದು ಬಿಡಿ ಅದು ಇನ್ನು ಅದ್ರಲ್ಲಿ ನಡೆಯುವಂಥ ಹಣಕಾಸಿನ ವ್ಯವಹಾರ ಅಥವಾ ಇನ್ನೊಂದು ಪ್ರಭಾವ, ರಾಜಕೀಯ ಪ್ರಭಾವ ಇವೆಲ್ಲ ಇದ್ದಿದ್ದೆ. ಇದಿಷ್ಟ ಆಯ್ತಾ? ಈಗ ನಾನು ಡಿ ಕೆ ಸುರೇಶ್ ಅವ್ರಿಗೆ ಕೆ ಎಂ ಎಫ್ ಅಧ್ಯಕ್ಷ ಸ್ಥಾನ ಕೊಟ್ಬಿಟ್ರೆ ಕಾಂಗ್ರೆಸ್ ಕಾರ್ಯಕರ್ತರ ಕತೆ ಏನು ಅನ್ನೋದು ಹೇಳ್ತೀನಿ. ಈಗ ನೋಡಿ, ಡಿ ಕೆ ಸುರೇಶ್ ಅವ್ರಿಗೆ ಎಂ ಪಿ ಟಿಕೆಟ್ ಕೊಟ್ಟಿದ್ರು. ಎಂ ಪಿ ಟಿಕೆಟ್ ಕೊಟ್ಟಾದ್ಮೇಲೆ ಅವ್ರು ಸೋತ್ರು. ಬರೇ ಎಂ ಪಿ ಟಿಕೆಟ್ ತಗೊಂಡು ಸೋತವ್ರು ಅವರೊಬ್ರು ಮಾತ್ರ ಏನಿಲ್ಲ, ಎಲ್ರಿಗೂ ಅಧಿಕಾರ ಕೊಡ್ತಿದಾರಾ? ಎಲ್ರಿಗೂ ಬೇರೆ ಏನಾದ್ರು ರಿಪ್ಲೇಸ್ಮೆಂಟ್ ಮಾಡ್ತಿದಾರಾ? ಇಲ್ಲ. ಡಿ ಕೆ ಸುರೇಶ್ ಅವ್ರದ್ದೇನು ವಿಶೇಷವಾದಂಥ ಕೆಟಗರಿ, ಯಾವ ಕಾರಣಕ್ಕೋಸ್ಕರ ಕೊಡಬೇಕು? ಈ ಪ್ರಶ್ನೆಗಳು ಕಾಂಗ್ರೆಸ್ ವಲಯದಲ್ಲಿ ಕೇಳಿಸ್ತಾ ಇದ್ದಾವೆ. ಏನಂತಂದ್ರೆ, ನೀವು ಡಿ ಕೆ ಶಿವಕುಮಾರ್ ಅವರು ಮಾತೆತ್ತಿದ್ರೆ ಪಕ್ಷ ಮುಖ್ಯ, ವ್ಯಕ್ತಿ ಅಲ್ಲ, ನೀವು ವ್ಯಕ್ತಿ ಪೂಜೆ ಮಾಡಬೇಡಿ, ಪಕ್ಷ ಪೂಜೆ ಮಾಡಿ, ಕಾರ್ಯಕರ್ತನೇ ಅಲ್ಟಿಮೇಟ್ ಅನ್ನೋ ರೀತಿನೆಲ್ಲ ಮಾತಾಡ್ತಿರ್ತಾರೆ. ನಾನು ಕಟ್ಟ ಕಾಂಗ್ರೆಸ್ಸಿಗ, ಕಾಂಗ್ರೆಸ್ ಕಚೇರಿಯ ಕಸ ಗುಡಿಸ್ಕೊಂಡಿದ್ಬಿಡ್ತೀನಿ, ಮತ್ತೆ ನನಗೆ ಇಂಥದೇ ಆಮಿಷಗಳು ಒತ್ತಡಗಳಿದ್ರೂ ಕೂಡ ನಾನು ಬಿ ಜೆ ಪಿಗೆ ಹೋಗಲಿಲ್ಲ, ಯಾಕೆಂದ್ರೆ ನಾನು ಕಾಂಗ್ರೆಸ್ನ ಕಟ್ಟಾಳು ಅಂತ ಎಲ್ಲ ಹೇಳ್ತಿರ್ತಾರೆ. ಎಸ್, ಆದರೆ ನಿಮ್ಮಂಥ ಕಾಂಗ್ರೆಸ್ನ ಕಟ್ಟಾಳು, ಬಹಳ ಸೈದ್ಧಾಂತಿಕವಾಗಿ ಕಾಂಗ್ರೆಸ್ ಜೊತೆಗಿರುವಂಥವ್ರು ಅಥವಾ ತುಂಬ ಕೆಲಸ ಮಾಡಿರೋರು ಬೇರೆ ಯಾರು ಇಲ್ವಾ? ಡಿ ಕೆ ಸುರೇಶ್ ಅವರು ರೀತಿ ಕೆಲಸ ಮಾಡಿರುವಂಥ ಬೇರೆ ಯಾರು ಇಲ್ವಾ? ಅಫ್ಕೋರ್ಸ್ ಅವ್ರು ಒಳ್ಳೆ ಕೆಲಸಗಾರ ಅನ್ನೋದ್ರ ಬಗ್ಗೆ ಬಹಳ ಮೆಚ್ಚುಗೆ ಕೂಡ ಇದೆ, ಒಳ್ಳೆ ಸಂಘಟಕ ಅನ್ನುವಂಥ ಮೆಚ್ಚುಗೆ ಇದೆ. ಆದರೆ ಹಂಗಂತ ಹೇಳ್ಬಿಟ್ಟು ಎಲ್ಲ ಅಧಿಕಾರವನ್ನು ಅವ್ರಿಗೆ ಕೊಡೋಕ್ಕಾಗಲ್ವಲ್ಲ? ಅದು ಕಾರ್ಯಕರ್ತರ ಅಳಲು ಅಥವಾ ಪ್ರಶ್ನೆ, ಯಾಕೆ ನೀವು ಅವ್ರಿಗೆ ಮಾತ್ರ ಕೊಡ್ತೀರಿ ಅಂತ. ಮತ್ತೆ ಅವ್ರಿಗೆ ಟಿಕೆಟ್ ಸಿಗುವ ಸಾಧ್ಯತೆ ಇರುತ್ತೆ. ಅದರ ನಡುವೆ ಯಾಕೆ ಕೆ ಎಂ ಎಫ್ ಅಧ್ಯಕ್ಷ ಸ್ಥಾನ ಅನ್ನುವಂತಹ ಪ್ರಶ್ನೆ, ಪ್ರಶ್ನೆ ಅಲ್ಲ ಆಕ್ಚುಲಿ ಅದು ಆಕ್ರೋಶ, ಅಸಮಾಧಾನ, ಅದು ಕಾಂಗ್ರೆಸ್ನಲ್ಲಿ ಕೇಳ್ಬರ್ತಿದೆ. ಅದನ್ನು ಡಿ ಕೆ ಶಿವಕುಮಾರ್ ಅವ್ರ ಕಡೆಗೆ ಆ ಆಕ್ರೋಶ ಸ್ಲೋಲಿ ಹೋಗ್ತಾ ಇದೆ. ಡಿ ಕೆ ಶಿವಕುಮಾರ್ ಹೀಗೆ ಮಾಡ್ತಿದ್ದಾರೆ ಅಂತ, ಕಾಂಗ್ರೆಸ್ ಕಾರ್ಯಕರ್ತರನ್ನ ಕಡೆಗಣಿಸ್ತಿದ್ದಾರೆ ಅಂತ. ಇದೇ ಸರ್ಕಾರ ನಿಗಮಂಡಲಿ ಮಾಡೋ ವಿಷಯದಲ್ಲಿ ಶಾಸಕರನ್ನು ಮಾಡಬೇಡಿ, ಕಾರ್ಯಕರ್ತರಿಗೆ ಮಾಡಿ ಎನ್ನುವಂಥ ಮಾತನ್ನ ಡಿ ಕೆ ಶಿವಕುಮಾರ್ ಹೇಳಿದರು. ಸ್ಟ್ರೈಟಾಗಿ ಹಿಂಗೆ ಹೇಳಿರಲಿಲ್ಲ, ಆ ಕಂಟೆಸ್ಟಲ್ಲಿ ಅವರು ಮಾತನಾಡಿದರು. ಈಗ ಕೆ ಎಂ ಎಫ್ ಅಧ್ಯಕ್ಷ ಸ್ಥಾನ ಕೊಡುವಾಗ ಕಾರ್ಯಕರ್ತರು ನೆನಪು ಬರಲ್ವಾ? ಎರಡನೇ ಹಂತದ ನಾಯಕರು ನೆನಪು ಬರಲ್ವಾ? ಈಗ ಎಷ್ಟು ಜನ ನಾಯಕರುಗಳಿಗೆ ನೀವು ಟಿಕೆಟ್ ಕೊಡುವ ಸಂದರ್ಭದಲ್ಲಿ ಮುಂದೆ ಏನಾದರೂ ಸರ್ಕಾರ ಬಂದರೆ ನಿಮಗೆ ಏನಾದರೂ ಬೇರೆ ವ್ಯವಸ್ಥೆ ಮಾಡ್ತೀವಿ, ಅಧಿಕಾರ ಕೊಡ್ತೀವಿ ಅಂತೇಳಿ ಅವ್ರನ್ನ ಕನ್ವಿನ್ಸ್ ಮಾಡಿರ್ತೀರಿ, ವಿಶ್ವಾಸಕ್ಕೆ ತೆಗೆದುಕೊಂಡಿರ್ತೀರಿ. ಅವ್ರಿಗೆಲ್ಲ ಕೊಡ್ಬೋದಲ್ಲ, ಯಾರಿಗೂ ಅದರಲ್ಲಿ ಯಾರಿಗಾದ್ರೂ ಒಬ್ರು ಕೊಡ್ಬೋದು. ಅದರಲ್ಲೂ ನೀವು ಸೋಷಿಯಲ್ ಇಂಜಿನಿಯರಿಂಗ್ ಮಾಡೋದು ಅಥವಾ ಇನ್ನೊಂದೇನೋ ಮಾಡಿ, ಬಟ್ ಯಾರಿಗೂ ಬೇರೆಯವರು ಕೊಡ್ಬೋದಿತ್ತಲ್ಲ.
ಈಗ ಗೊತ್ತಿಲ್ಲ ನಮಗೆ ಅಧಿಕಾರ ಹಂಚಿಕೆ ಆಗಿದೆಯಾ ಇಲ್ವಾ ಅಂತ. ಅಧಿಕಾರ ಹಂಚಿಕೆ ಆಗಿ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆದ್ರೆ ಅದಕ್ಕಿನ್ನ ಅಧಿಕಾರ ಇನ್ನೇನ್ ಬೇಕು? ಅವ್ರ ಮನೆಗೆ, ಅವ್ರ ಕುಟುಂಬಕ್ಕೆ, ಅವ್ರ ಸಹೋದರರಿಗೆ ಇನ್ನೂ ಇನ್ನೇನ್ ಬೇಕು? ಅಂಥದ್ರ ನಡುವೆ ಇದೊಂದು ಕೆ ಎಂ ಎಫ್ ಅಧ್ಯಕ್ಷ ಸ್ಥಾನ ಬೇಕಿತ್ತಾ ಅನ್ನುವಂಥ ಪ್ರಶ್ನೆ. ಎಗೇನ್ ಪ್ರಶ್ನೆ ಅಲ್ಲ, ಅಸಮಾಧಾನ ಅಥವಾ ಆಕ್ರೋಶ ಕಾರ್ಯಕರ್ತರಲ್ಲಿ ಇದೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಿದ್ದೀನಿ. ಮುಗಿಸೋಕೆ ಮುನ್ನ ಮತ್ತೊಮ್ಮೆ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ಇದು ಸ್ವಲ್ಪ ಗಾಸಿಪಿಂಗ್ ಟೈಪ್ ಇರಬಹುದು, ಆದರೆ ಈ ಥರದ ಚರ್ಚೆಗಳು ಕಾಂಗ್ರೆಸ್ ವಲಯದಲ್ಲಿ ನಡೀತಿದ್ದಾವೆ. ಅದನ್ನು ನಾನು ನಿಮ್ಮ ಮುಂದೆ ಇಟ್ಟಿದ್ದೀನಿ, ನಿಮ್ಮ ಅಭಿಪ್ರಾಯಕ್ಕೆ ಬಿಡ್ತೀನಿ. ಅದು ಸರಿನಾ ತಪ್ಪಾ, ಅವ್ರಂಗೆ ಮಾಡಬೇಕಾ ಬೇಡವಾ ಎಲ್ಲವೂ ಕೂಡ ನಿಮಗೆ ಬಿಟ್ಟಿದ್ದು. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ನಿಮ್ಮ ಅಭಿಪ್ರಾಯವನ್ನು ಕೂಡ ತಿಳಿಸಿ. Thank you.